ಅನುದಿನದ ಪರಲೋಕ ಮನ್ನಾ ಆಗಸ್ಟ್ ಹತ್ತು. ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ ಐಕಮತ್ಯವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿಯಿರಲಿ, ಅನ್ಯೋನ್ಯ ಭಾವವುಳ್ಳವರು ಒಂದೇ ಗುರಿಯಿಟ್ಟುಕೊಂಡವರು ಆಗಿರ್ರಿ. ಫಿಲಿಪ್ಪಿ ಎರಡರಿಂದ ಒಂದು ಎರಡು. ಐಕ್ಯತೆ, ಸಮಾಧಾನ ಮತ್ತು ಸಹೋದರ ಕರುಣೆಯ ಬಗ್ಗೆ ಎಂತಹ ಪ್ರಬೋಧನೆ! ಸಭೆಯಲ್ಲಿರುವ ಪ್ರತಿಯೊಬ್ಬನೂ ಸಮಾಧಾನವಾಗಿಯೂ ಸಹಿಸಿಕೊಳ್ಳುವವನಾಗಿಯೂ ದಯಾಪರನಾಗಿಯೂ ಸಹಾಯ ಮಾಡುವವನಾಗಿಯೂ ಮತ್ತು ಒಬ್ಬರನ್ನೊಬ್ಬರು ಸಂತೈಸುವವರಾಗಿಯೂ ಇರುವಂತೆ ಈ ಪ್ರಬೋಧನೆ ನಮಗೆ ನಮಗೆ ಸೂಚನೆಯನ್ನು ಕೊಟ್ಟಿದೆ. ಹೀಗೆ ಕರ್ತನ ಆತ್ಮವು ಎಲ್ಲರಲ್ಲಿಯೂ ಸಮೃದ್ಧವಾಗಿದ್ದು ನೀತಿ ಮಾರ್ಗದಲ್ಲಿ ನಮ್ಮನ್ನು ಪ್ರಗತಿಯತ್ತ ಕೊಂಡೊಯ್ಯುತ್ತದೆ. ಪ್ರಿಯ ಸಹೋದರರೇ, ಬಾರ್ನಬಾಸ್ ಅಂದರೆ ಸಹೋದರರನ್ನ ಸಾಂತ್ವನಗೊಳಿಸುವುದು, ಹಿತಕರವಾಗಿಯೂ ಸಮಾಧಾನದಿಂದ ಕೂಡಿದವರಾಗಿಯೂ ಇರುವುದು ಎಂತಹ ಯೋಗ್ಯವಾದ ಸ್ಥಿತಿ. ಆದುದರಿಂದ ನಾವು ಪವಿತ್ರಾತ್ಮನನ್ನು ಸಮೃದ್ಧಿಯಾಗಿ ಪಡೆದು ಕರ್ತನ ಚಿತ್ತವನ್ನು, ಆತನ ಇಷ್ಟವನ್ನು ನೆರವೇರಿಸುವ ನಾವು ದೇವರಿಗೆ ಪುತ್ರಪುತ್ರಿಯರಾಗಿ, ಚೀಯೋನನ್ನು ಸಂತೈಸುವವರಾಗಿ, ತಂದೆ ದೇವರ ಪ್ರತಿನಿಧಿಗಳಾಗಿ, ಪವಿತ್ರಾತ್ಮ ಮತ್ತು ಸತ್ಯವನ್ನು ವಿತರಣೆ ಮಾಡುವ ಸಾಧನಗಳಾಗೋಣ. ರೀಪ್ರಿಂಟ್ ಮೂರು ಸಾವಿರದ ನಾನೂರ ಮೂವತ್ತಾರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಆಗಸ್ಟ್ ಹತ್ತರ ಡೈಲಿ ಹೆವೆನ್ಲಿ ಮನ್ನಾದಲ್ಲಿರೋ ಒಂದು ವಿಶೇಷ ಭಾಗವನ್ನು ನೋಡ್ತಾ ಇದ್ದೀವಿ. ಆಕ್ಚುಲಿ ಇದು ಫಿಲಿಪಿಯೋರ್ಗೆ ಬರೆದ ಪತ್ರ, ಆ ಎರಡನೇ ಅಧ್ಯಾಯದ ಮೊದಲ ಎರಡು ವಚನಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಳೆಯ ವ್ಯಾಖ್ಯಾನವನ್ನು ಸಹ ನೋಡೋಣ. ರೀಪ್ರಿಂಟ್ ತ್ರೀ ಫೋರ್ ತ್ರೀ ಸಿಕ್ಸ್ ಅಂತ ಗುರುತಿಸಿದ್ದಾರೆ. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ಸಮುದಾಯದಲ್ಲಿ ಆಳವಾದ ಒಗ್ಗಟ್ಟು, ಪರಸ್ಪರ ಬೆಂಬಲ, ಇದರ ಬಗ್ಗೆ ಈ ಮೂಲಗಳು ಏನ್ ಹೇಳ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು. ಇದು ಬರೀ ಹ್ಮ್ ಸೌಜನ್ಯದ ವಿಷಯನ ಅಥವಾ ಅದಕ್ಕಿಂತ ಆಳವಾದದ್ದ? ನೋಡೋಣ ಬನ್ನಿ.
ಸರಿ, ಮೊದಲಿಗೆ ಆ ವಚನಗಳ ತಿರುಳು ಏನಿದೆ ಅಂತ ನೋಡೋಣ. ಫಿಲಿಪ್ಪಿ ಎರಡು ಒಂದು ಮತ್ತೆ ಎರಡು. ಇಲ್ಲಿ ಅಪೊಸ್ತಲ ಪೌಲ ಏನ್ ಕೇಳ್ಕೊಳ್ತಿದ್ದಾನೆ? ಕ್ರಿಸ್ತನಲ್ಲಿ ಏನಾದ್ರೂ ಸಮಾಧಾನ, ಪ್ರೀತಿಯ ಆದರಣೆ, ಆತ್ಮದ ಜೊತೆ ಒಂದು ಭಾಗವಹಿಸುವಿಕೆ, ಕರುಣೆ, ಕನಿಕರ ಇದೆಲ್ಲ ನಿಜವಾಗಿಯೂ ಇದ್ರೆ ಒಂದೇ ಮನಸ್ಸು, ಒಂದೇ ಪ್ರೀತಿ, ಒಂದೇ ಚಿಂತನೆ ಇಟ್ಕೊಂಡು ತನ್ನ ಸಂತೋಷವನ್ನು ಪೂರ್ತಿ ಮಾಡಿ ಅಂತ ಹೇಳ್ತಾನೆ. ಇವು ಬರೀ ಕೇಳೋಕೆ ಚಂದ ಇರೋ ಪದಗಳಲ್ಲ ಅಲ್ವಾ?
ಖಂಡಿತ ಅಲ್ಲ, ಇವು ಏಕತೆಯ ಅಡಿಪಾಯಗಳು ಅಂತಾನೆ ಹೇಳಬಹುದು.
ಹೌದು. ಇಲ್ಲಿ ಗಮನಿಸಬೇಕಾದ್ದು ಏನು ಅಂದ್ರೆ, ಆ ವ್ಯಾಖ್ಯಾನ ಇದೆಯಲ್ಲ, ಅದು ಈ ಉನ್ನತ ಭಾವನೆಗಳನ್ನ, ಅಂದ್ರೆ ಸಮಾಧಾನ, ಪ್ರೀತಿ, ಸಹಭಾಗಿತ್ವ, ಇವನ್ನೆಲ್ಲ ದಿನನಿತ್ಯದ ಪ್ರಾಕ್ಟಿಕಲ್ ಆದ ಕ್ರಿಯೆಗಳಿಗೆ ನೇರವಾಗಿ ಜೋಡಿಸುತ್ತೆ.
ತಾಳ್ಮೆ, ಸಹನೆ, ಸೌಮ್ಯತೆ, ಒಬ್ರಿಗೊಬ್ರು ಸಹಾಯ ಮಾಡೋದು ಮತ್ತು ತುಂಬಾ ಮುಖ್ಯವಾಗಿ ಆ ಸಮುದಾಯದಲ್ಲಿ, ಅಂದ್ರೆ ಸಭೆಯಲ್ಲಿ ಒಬ್ರಿಗೊಬ್ರು ಸಮಾಧಾನ ಕೊಡೋದು. ಇವುಗಳನ್ನ ಕೇವಲ ಒಳ್ಳೆಯ ನಡವಳಿಕೆಗಳು ಅಂತಲ್ಲ, ಬದಲಿಗೆ ಬಲವಾದ ಉಪದೇಶಗಳು ಅಂತ ಕರೆಯಲಾಗಿದೆ. ಅಂದ್ರೆ ಇವು ಆಪ್ಷನಲ್ ಅಲ್ಲ, ಬದಲಿಗೆ ತುಂಬಾ ಅಗತ್ಯವಾದವು.
ಓ, ಬಲವಾದ ಉಪದೇಶಗಳು. ಹಾಗಾದ್ರೆ ಈ ಕ್ರಿಯೆಗಳು ಬರೀ ಸಮಾಜದಲ್ಲಿ ಒಂದು ಸಾಮರಸ್ಯ ತರೋದಕ್ಕೆ ಮಾತ್ರ ಅಲ್ಲ, ವೈಯಕ್ತಿಕ ಆಧ್ಯಾತ್ಮಿಕ ಬೆಳವಣಿಗೆಗೂ ಸಂಬಂಧಪಟ್ಟಿದೆಯಾ? ವ್ಯಾಖ್ಯಾನ ಹೇಳೋ ಹಾಗೆ ಇವುಗಳಿಂದ ಪ್ರತಿಯೊಬ್ಬರಲ್ಲೂ ಕರ್ತನ ಆತ್ಮವೃದ್ಧಿಯಾಗತ್ತೆ, ಅಂದ್ರೆ ಅಬೌಂಡ್ ಆಗತ್ತೆ, ಮತ್ತೆ ಅವರು ಸರಿಯಾದ ದಾರಿಯಲ್ಲಿ ಮುಂದೆ ಹೋಗ್ತಾರೆ ಅಂತ. ಇದು ಹ್ಮ್ ಇಂಟ್ರೆಸ್ಟಿಂಗ್ ಅಲ್ವಾ? ಅಂದ್ರೆ ನಮ್ಮ ನಡತೆ ನೇರವಾಗಿ ನಮ್ಮ ಸ್ಪಿರಿಚುವಲ್ ಕಂಡೀಷನ್ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ತರ.
ಹೌದು ಹೌದು, ಅದು ತುಂಬಾ ಮುಖ್ಯವಾದ ಪಾಯಿಂಟ್. ಇದು ಒಂದಕ್ಕೊಂದು ಪ್ರಭಾವ ಬೀರುವಂಥದ್ದು. ಸಮುದಾಯದ ಸಾಮರಸ್ಯ ಆತ್ಮದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಮತ್ತೆ ಆತ್ಮದ ಬೆಳವಣಿಗೆ ಸಮುದಾಯವನ್ನ ಬಲಪಡಿಸುತ್ತೆ. ಈ ವಿಷಯವನ್ನ ಇನ್ನು ಸ್ಪಷ್ಟಪಡಿಸೋಕೆ ವ್ಯಾಖ್ಯಾನದಲ್ಲಿ ಬಾರ್ನಬಸ್ಸನ ಉದಾಹರಣೆ ಕೊಟ್ಟಿದ್ದಾರೆ. ಅವನನ್ನ ಸಹೋದರರ ಸಮಾಧಾನಕರ್ತ ಅಂತ ಕರೆಯಲಾಗಿದೆ.
ಓ, ಬಾರ್ನಬಸ್, ಹೌದು ಹೌದು.
ಅವನ ಆ ಪ್ರೋತ್ಸಾಹ, ಸಮಾಧಾನ ಕೊಡುವ ಸ್ವಭಾವ ಇದೆಯಲ್ಲ, ಅದು ಆರಂಭದ ಕ್ರೈಸ್ತ ಸಭೆಯಲ್ಲಿ ಎಷ್ಟು ಮುಖ್ಯವಾಗಿತ್ತು ಅಂತ ನಮಗೆ ಅಪಸ್ತಲರ ಕೃತ್ಯಗಳಿಂದ ಗೊತ್ತಾಗತ್ತೆ. ಸೊ ಇಲ್ಲಿ ಆಶಯ ಏನು ಅಂದ್ರೆ, ಪ್ರತಿಯೊಬ್ಬರು ತಮ್ಮ ತಮ್ಮ ರೀತಿಯಲ್ಲಿ ಒಂದು ಬಾರ್ನಬಸ್ ಆಗೋಕೆ ಪ್ರಯತ್ನ ಪಡಬೇಕು ಅನ್ನೋದು.
ಹ್ಮ್ ಈ ಸಮಾಧಾನ ಕೊಡುವ ಪಾತ್ರ ಎಲ್ಲರಿಗೂ ಅನ್ವಯಿಸುತ್ತೆ ಅನ್ನೋದು ಗಮನಿಸಬೇಕಾದ ವಿಷಯ, ಬರೀ ಲೀಡರ್ಗಳಿಗೆ ಮಾತ್ರ ಅಲ್ಲ. ಆದರೆ ವ್ಯಾಖ್ಯಾನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗುತ್ತೆ. ಚಿಯೋನಿನಲ್ಲಿ ಸಮಾಧಾನದ ಪುತ್ರರು ಮತ್ತು ಪುತ್ರಿಯರಾಗೋದು ಅಂತ. ಇದು ಕೇಳೋಕೆ ಚೂರು ಕಾವ್ಯಾತ್ಮಕವಾಗಿದೆ ಅಲ್ವಾ? ಇಲ್ಲಿ ಚಿಯೋನ್ ಅಂದ್ರೆ ಏನು, ಮತ್ತೆ ಈ ಸಮಾಧಾನದ ಮಕ್ಕಳಾಗೋದು ಅಂದ್ರೆ ಅದರ ಅರ್ಥವೇನು?
ಸಾಮಾನ್ಯವಾಗಿ ಚಿಯೋನ್ ಅನ್ನೋ ಪದ ದೇವರ ಜನರ ಆಧ್ಯಾತ್ಮಿಕ ಸಮುದಾಯ ಅಥವಾ ಕೆಲವೊಮ್ಮೆ ಸ್ವರ್ಗೀಯ ಸ್ಥಿತಿಯನ್ನ ಸೂಚಿಸುತ್ತೆ. ಈ ಸಂದರ್ಭದಲ್ಲಿ ಸಮಾಧಾನದ ಪುತ್ರರು ಮತ್ತು ಪುತ್ರಿಯರು ಆಗೋದು ಅಂದ್ರೆ ಎರಡು ಮುಖ್ಯವಾದ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳೋದು ಅಂತ ವ್ಯಾಖ್ಯಾನ ಹೇಳುತ್ತೆ. ಒಂದು, ತಂದೆಯಾದ ದೇವರನ್ನ ಪ್ರತಿನಿಧಿಸೋದು, ಅಂದ್ರೆ ಆತನ ಶಾಂತಿ, ಆತನ ಕರುಣೆ, ಅದನ್ನ ನಮ್ಮ ಮೂಲಕ ತೋರಿಸೋದು. ಇನ್ನೊಂದು, ಪವಿತ್ರಾತ್ಮ ಮತ್ತು ಸತ್ಯಕ್ಕೆ ವಾಹಕಗಳು, ಅಂದ್ರೆ ಚಾನೆಲ್ಸ್ ಆಗಿ ಕೆಲಸ ಮಾಡೋದು.
ವಾಹಕಗಳು ಆಗೋದು ಅಂದ್ರೆ ನಮ್ಮ ಮೂಲಕ ಪವಿತ್ರಾತ್ಮ ಮತ್ತೆ ಸತ್ಯ ಬೇರೆಯವರಿಗೆ ತಲುಪಬೇಕು ಅಂತಾನ? ಅದ್ ಹೇಗ್ ಸಾಧ್ಯ?
ವ್ಯಾಖ್ಯಾನದ ಪ್ರಕಾರ ಇದು ನಮ್ಮಲ್ಲಿ ಪವಿತ್ರಾತ್ಮ ಸಮೃದ್ಧಿಯಾಗಿ ವಾಸಿಸುವುದರ ಮೇಲೆ ನಿಂತಿದೆ. ಅಂದ್ರೆ ಯಾವಾಗ ದೇವರಾತ್ಮ ನಮ್ಮ ಜೀವನದಲ್ಲಿ ತುಂಬಾ ಸಕ್ರಿಯವಾಗಿರುತ್ತೋ ಆಗ ನಮ್ಮ ಮಾತುಗಳು, ನಮ್ಮ ಕೆಲಸಗಳು ಅವು ಸಹಜವಾಗಿಯೇ ಸತ್ಯವನ್ನ, ದೇವರ ಸ್ವಭಾವವನ್ನ ವ್ಯಕ್ತಪಡಿಸುತ್ತವೆ. ಇದು ಕೇವಲ ಬೋಧನೆ ಮಾಡೋದು ಮಾತ್ರ ಅಲ್ಲ, ಬದಲಿಗೆ ನಮ್ಮ ಇರುವಿಕೆಯಿಂದಲೇ ಆ ಶಾಂತಿ, ಸತ್ಯ, ಪ್ರೀತಿ ಅದನ್ನ ಹರಡೋದು. ಆ ತಾಳ್ಮೆ, ಸೌಮ್ಯತೆ, ಸಹಾಯ ಮಾಡೋ ಗುಣಗಳೆಲ್ಲ ಇದೆಯಲ್ಲ, ಅವೇ ಮಾವು ವಾಹಕವಾಗಿ ಕೆಲಸ ಮಾಡೋ ರೀತಿಗಳು.
ಓಕೆ, ಸೊ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಫಿಲಿಪಿ ಟೂ ಪಾಯಿಂಟ್ ಒನ್ ಟೂರಲ್ಲಿರೋ ಕರೆ ಇದೆಯಲ್ಲ, ಅದು ಬರೀ ಒಟ್ಟಾಗಿರಿ ಅಂತ ಹೇಳೋದಲ್ಲ.
ಅದು ಕ್ರಿಸ್ತನಲ್ಲಿರೋ ಸಮಾಧಾನ, ಪ್ರೀತಿಯಿಂದ ಬರೋವಂಥದ್ದು, ತಾಳ್ಮೆ, ಸೌಮ್ಯತೆ, ಒಬ್ಬರಿಗೊಬ್ರು ಸಮಾಧಾನ ಕೊಡೋದು, ಈ ಥರದ ನಿರ್ದಿಷ್ಟ ಕ್ರಿಯೆಗಳ ಮೂಲಕ ಕಾಣಿಸಿಕೊಳ್ಳೋ ಏಕತೆ. ಇದು ಬಾರ್ನಬಸ್ನ ಥರದ ಮಾದರಿಗಳನ್ನು ನೋಡಿ ಕಲಿಯೋದು, ಮತ್ತೆ ಕೊನೆಗೆ ದೇವರನ್ನ ಪ್ರತಿನಿಧಿಸೋದು, ಆತನ ಆತ್ಮ ಮತ್ತೆ ಸತ್ಯಕ್ಕೆ ವಾಹಕಗಳಾಗೋದು, ಈ ದೊಡ್ಡ ಗುರಿಯನ್ನೇ ಇಟ್ಕೊಂಡಿದೆ.
ಹೌದು, ನಿಖರವಾಗಿ ಹೇಳಿದ್ರಿ. ಇಲ್ಲಿ ಅತಿ ಮುಖ್ಯವಾದ ವಿಷಯ ಅಂದ್ರೆ ಆ ಒಂದು ಇಂಟರ್ ಕನೆಕ್ಷನ್, ಅಂದ್ರೆ ವೈಯಕ್ತಿಕವಾಗಿ ನಮ್ಮ ಆಧ್ಯಾತ್ಮಿಕ ಪೂರ್ಣತೆ, ಆ ಪವಿತ್ರಾತ್ಮವು ಹೇರಳವಾಗಿರುವುದು ಇದೆಯಲ್ಲ, ಅದು ನೇರವಾಗಿ ಸಮುದಾಯದ ಶಕ್ತಿಯಾಗಿ, ಸಾಮರ್ಥ್ಯವಾಗಿ ಬದಲಾಗುತ್ತೆ. ಈ ಗುಣಗಳು ಬರೀ ನಮ್ಮ ವೈಯಕ್ತಿಕ ಒಳ್ಳೆಯ ಗುಣಗಳು ಮಾತ್ರ ಅಲ್ಲ, ಅವು ಇಡೀ ಸಮುದಾಯದ ಆರೋಗ್ಯಕ್ಕೆ, ಅದರ ಪರಿಣಾಮಕಾರಿತ್ವಕ್ಕೆ ಮತ್ತು ಅದು ಹೊರಗೆ ಕೊಡುವ ಸಾಕ್ಷಿಗೆ, ಅದಕ್ಕೆಲ್ಲ ಅಡಿಪಾಯ. ಈ ಒಗ್ಗಟ್ಟು ಇಲ್ಲ ಅಂದ್ರೆ ಆ ವಾಹಕದ ಪಾತ್ರವನ್ನ ಪೂರೈಸೋದು ತುಂಬಾ ಕಷ್ಟ ಆಗುತ್ತೆ.
ಹ್ಮ್ ಇದು ನಿಜವಾಗ್ಲೂ ಯೋಚನೆ ಮಾಡ್ಬೇಕಾದ ವಿಷಯ. ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಆಲೋಚನೆಗೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ. ಈ ಪಠ್ಯ ಆತ್ಮ ಮತ್ತೆ ಸತ್ಯಕ್ಕೆ ವಾಹಕಗಳಾಗಿ ಇರೋದ್ರ ಬಗ್ಗೆ ಹೇಳುತ್ತೆ. ಒಬ್ಬ ವ್ಯಕ್ತಿ ಅಥವಾ ಒಂದು ಇಡೀ ಸಮುದಾಯ ಆ ತರಹದ ವಾಹಕವಾಗಿ ಕೆಲಸ ಮಾಡೋದು ಪ್ರಾಕ್ಟಿಕಲ್ ಆಗಿ ಹೇಗಿರಬಹುದು? ಅದು ಬರೀ ನಮ್ಮ ಮಾತುಗಳಲ್ಲೇನಾ, ಅಥವಾ ಜಗಳಗಳನ್ನ ಬಗೆಹರಿಸೋ ರೀತಿಯಲ್ಲಿ ಕಾಣಿಸುತ್ತಾ, ಅಥವಾ ನಮ್ಮಲ್ಲಿರುವುದನ್ನ ಹಂಚ್ಕೊಳ್ಳೋ ರೀತಿಯಲ್ಲಿ? ಈ ವಾಹಕದ ಪಾತ್ರ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ನಿಜವಾಗ್ಲೂ ಕಾಣಿಸ್ಕೊಳ್ಳುತ್ತೆ? ಇದ್ರ ಬಗ್ಗೆ ಯೋಚಿಸ್ಬೋದು.